ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಸ್ವಾಗತ. ದೇಗುಲ ದರ್ಶನ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಕೋರುತ್ತಾ ನಾವಿವತ್ತು ರಾಮನಗರ ಜಿಲ್ಲೆ ಆವಲಹಳ್ಳಿಯಲ್ಲಿದ್ದೇವೆ. ಸೊ ರೇವಣ ಸಿದ್ದೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೇವೆ. ರೇವಣ ಸಿದ್ದೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ತಮ್ಮೆಲ್ಲರಿಗೂ ಪ್ರಾಪ್ತಿಯಾಗ್ಲಿ ಅಂತ ಪ್ರಾರ್ಥಿಸುವ ಮುಖಾಂತರ ಈ ವರ್ಷ ಸುಮಾರು ವರ್ಷದ ಇತಿಹಾಸ ಇರುವಂತ ಈ ಒಂದು ದೇವಸ್ಥಾನದಲ್ಲಿ 3 ದಿನಗಳ ಕಾಲ ವಿಶೇಷ ದೇವರ ಕೈಕರ್ಯಗಳು ನಡೆಯುವ ಮುಖಾಂತರ, ತೇರು, ಜಾತ್ರಾ, ಕೊಂಡ ಎಲ್ಲ ನಡೆಯುವ ಮುಖಾಂತರ ವಿಶೇಷ ಒಂದು ಸಂದರ್ಭ, ಒಂದು ಸನ್ನಿವೇಶ ಅಂತಾನೆ ಹೇಳ್ಬೋದು. ಸುಮಾರು 500ರಿಂದ 600 ವರ್ಷದ ಇತಿಹಾಸ ಇದೆ. ಉದ್ಭವ ಮೂರ್ತಿಯಾಗಿರುವಂತಹ ರೇವಣ ಸಿದ್ದೇಶ್ವರ 5 ಪೀಠಗಳಲ್ಲಿ ಇದು ಒಂದು ಪ್ರಮುಖ ಪೀಠವಾಗಿದೆ. ಸೊ ಹೇಗಿದೆ ಈ ಜಗದ್ಗುರು.
ರೇಣುಕಾಚಾರ್ಯ ಎಂಬುವರು.
ಹಾ.
ಸರ್, ನಮ್ಮ ಹೆಸರು ಮುದ್ಲಾಪುರ ಅಂತ, ಕೇರ್ಪೇಟೆ ತಾಲೂಕು, ಅಕ್ಕಿಹೊಳ ಹೋಬಳಿ, ಮಂಡ್ಯ ಡಿಸ್ಟಿಕ್. ಅದಲ್ಲಿ ನಾವು ಒಂದು ನಮ್ಮ ತಂದೆ ತಾಯಿಯಿಂದ ಒಂದು 40 ವರ್ಷದಿಂದ ಬರ್ತಿರೋ, ಅವ್ರು ಮುಗಿಸ್ಕೊಂಡು ನಾವು ಬರ್ತೀವಿ. ನಮ್ಮ ತಂದೆ ತಾಯಿ ಇಬ್ರು ತಿರೋರೆ, ಅವ್ರು ತೋರಿಸಿದ ಮೇಲೆ ನಾವು ಹೋಯ್ತೀವಿ. ಇದು ವರ್ಷಕ್ಕೊಂದ್ಸರಿ ಜಾತ್ರೆಗೆ ಬಂದೇ ಬರ್ತೀವಿ ನಾವೆಲ್ಲರೂ, ಇಷ್ಟು ಜನ ನಮ್ಮ ಫ್ಯಾಮಿಲಿಯವರು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್? ಏನೇನ್ ಅನ್ಕೊಂಡು ಏನೇನ್ ಆಗಿದೆ ನಿಮ್ಗೆ ಇಲ್ಲಿ ದೇವರ ದರ್ಶನದಿಂದ? ಏನು?
ನಮ್ಗೆ ಕೇಳಿದೆಲ್ಲ ಒಳ್ಳೇದಾಗದೆ ಆಯ್ತಾ. ಹಂಗ ಅನ್ಬಿಟ್ಟು ನಾವೇನ್ ಬೇರೆದೆಲ್ಲ ಕೇಳಿಲ್ಲ. ಮಕ್ಳು ಮರಿ ಮನೆ ಆ ತರದವೆಲ್ಲ ಏನ್ ಕೇಳ್ಕೊಂಡಿದ್ದು ಅದಕ್ಕೆ ಒಳ್ಳೇದಾಗದೆ. ಇಲ್ಲಿವರೆಗೆ ಈ ದೇವ್ರನ್ನ ಬೇಡ್ಕೊ ಬಂದಿರೋ ಯಾರಿಗೂ ಮೋಸ ಆಗಿಲ್ಲ. ಒಳ್ಳೇದಂತೂ 100% ಆಗೈತೆ ಆಯ್ತಾ. ನಾವೆಲ್ಲ ಗುರುಮಕ್ಳು ಮಕ್ಳುಗಳು, ಇವರು ದೀಕ್ಷೆ ತಗೊಂಡವ್ರೆ, ನಾವು ಇಲ್ಲಿ ಒಂದು ಅವರು ದೀಕ್ಷೆ ತಗೊಂಡವ್ರೆ ಆಯ್ತಾ. ನಮ್ಮ ತಂದೆ ತಾಯಿಗಳು ಇಬ್ರು ದೀಕ್ಷೆ ತಗೊಂಡಿದ್ರು ಇಲ್ಲಿ, ಬಟ್ ಆದ್ರೆ ಅವ್ರು ತೀರೋಗವ್ರೆ. ಈಗ ನಾವು ಅವ್ರು ಏನ್ ತೋರ್ಸವ್ರೆ ಅದೇ ದಾರಿಲಿ ನಾವು ಎಲ್ಲರೂ ನಡ್ಕೊ ಬರ್ತಾ ಇದೀವಿ.
ಓಕೆ, ಇವಾಗ ಜಾತ್ರೆ ಮಹೋತ್ಸವಕ್ಕೆ ಬಂದಿದ್ದೀರಾ ಸರ್, ಏನ್ ಹೇಳಿಕ್ ಇಷ್ಟಪಡ್ತೀರಾ? 3 ದಿನ, ನಾಳೆ ಕೊಂಡ ಇದೆ, 3 ದಿನಗಳ ಕಾಲ ನಡೀತದೆ.
ಹೌದೌದು, ಜಾತ್ರೆಯಲ್ಲಿ ಕೊಂಡ ನೋಡ್ಬೇಕು ಅಂತ ಈಗ ಅಲ್ಲಿಂದ ಬಂದಿವಿ ನಾವು, ಮಂಡ್ಯ ಇದರಿಂದ ಬಂದಿರೋದು. ಅಲ್ಲಿಂದ ಈಗ ಬೆಳಗಿನ ಜಾವ
ಎಷ್ಟ್ ಜನ ಸೇರ್ತಾರೆ ಸರ್? ಎಷ್ಟ್ ಜನ ಸೇರೋ ನಿರೀಕ್ಷೆ ಇದೆ?
1 ಲಕ್ಷ ಗಂಟ ಸೇರ್ಬೋದು ಸರ್. 1 ಲಕ್ಷ, 1 ಲಕ್ಷದ ಮೇಲೆ ಜನ.
ನಿಮ್ಮ ಹೆಸರು?
ಧ್ರುವರಾಜನ್ ಸರ್.
ಹೇಳ, ನನ್ನ ಹೆಸರು ನಂದೀಶ್ ಗೌಡ ಅಂತ. ಇದೆ ನಾವು ಇದೇ ಗ್ರಾಮದವರೇ, ಸೇವಾ ಗ್ರಾಮದವರೇ, ವೇರಳ್ಳಿಯವರೇ ನಾವು. ಇದು ಬಹಳ ಪುರಾತನ ಕಾಲದ ದೇವಸ್ಥಾನ ಇದು. ಇದು ಪಂಚಪೀಠಗಳು, ರೇವಣ ಸಿದ್ದೇಶ್ವರ ಪಂಚಪೀಠ ಇದೆ. ಒಂದು ಉಜ್ಜಯಿನಿದೆ, ಒಂದು ನಮ್ಮ ಈ ರೇವಣ ಸಿದ್ದೇಶ್ವರ ಈ ಪೀಠ ವೇರಳ್ಳಿ ಗ್ರಾಮದ್ದು, ಇನ್ನೊಂದು ರಂಭಾಪುರಿ ಶೃಂಗೇರಿ ಹತ್ರ ಇದೆ, ಒಂದು ಕೇದಾರನಾಥ ಇದೇ ಪೀಠಕ್ಕೆ ಸೇರುತ್ತೆ, ತಿರ್ಗಾ ಒಂದು ಕೊಲ್ಲಿಪಾಕಿ ಅಂದ್ಬಿಟ್ಟು ಆಂಧ್ರದಲ್ಲಿ ಒಂದಿದೆ. ಇವು ಐದು ಪಂಚಪೀಠಗಳು. ಪಂಚಪೀಠದಲ್ಲಿ ನಮ್ದು ರೇವಣ ಸಿದ್ದೇಶ್ವರ ಉದ್ಭವ ಮೂರ್ತಿ ಮೇಲಿರೋದು. ಇದು 500-600 ವರ್ಷ ಪುರಾತನ ಕಾಲದ. ಇದಕ್ಕೆ ಇಸ್ವಿ ನಮ್ಗೆ ಗೊತ್ತಿಲ್ಲ, ಹೇಳಕ್ ಬರಲ್ಲ. ಅಂತ ಕಾಲದಿಂದ ನಡ್ಕೊಂಡ್ ಬಂದಿದೆ. ಇವಾಗ ವಿಶೇಷ.
ವಿಶೇಷವಾಗಿ ಇಲ್ಲಿ ಮೂರು ದೇವರುಗಳನ್ನ ನಾವು ನೋಡ್ಬೋದು. ಒಂದು ರೇವಣ ಸಿದ್ದೇಶ್ವರ ಸ್ವಾಮಿಯನ್ನ ನೋಡ್ಬೋದು, ಅದಾದ ನಂತರ ವೀರಭದ್ರೇಶ್ವರ ಸ್ವಾಮಿ ಮತ್ತೆ ರೇಣುಕಾಂಬ. ಸೊ ಮೂರು ದೇವರುಗಳನ್ನ ನಾವು ಒಂದು ಈ ಬೆಟ್ಟ ಸನ್ನಿಧಿಯಲ್ಲಿ ನೋಡ್ಬೋದು. ತುಂಬಾ ವಿಶೇಷ, ತುಂಬಾ ಶಕ್ತಿ ಅಂತಾನೆ ಹೇಳ್ಬೋದು. ಸೊ ನೀವು ಭೇಟಿ ನೀಡಿಲ್ಲ ಅಂದ್ರೆ ಸ್ಥಳೀಯವಾಗಿ ಬಂದು ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗ್ಬೋದು. ಇದಾಗಿತ್ತು ದೇವರ ದರ್ಶನದ ವಿಶೇಷ ಸಂಚಿಕೆ. ನಮಸ್ತೆ.